BS4 ಇಂದ ಕ್ಲಚ್ ಪ್ಲೇಟ್
ಹಾ, ನಿಮ್ಗೆ ಭಾಳ ಅಂದ್ರೆ ₹1000 ಮಟ್ಟ ಸಿಕ್.
ತೆಗದ್ ಚಲೋ ಚಲೋ ಸಾಮಾನೆಲ್ಲ ತೆಗೆದು ಇಟ್ಕೊಂಡ ಆಮೇಲೆ ಕಸ್ಟಮರಿಗೆ ಸೇಲ್ ಮಾಡ್ತಾರೆ. ಕಡಿಮೆ ರೊಕ್ಕದೊಳಗೆ ನಿಮ್ದೆಲ್ಲಾ ಕೆಲಸ ಆಗ್ಬಿಡ್ತಾವ. ಈ ಏರಿಯಾದಾಗ ಹಿರಿಯರ್ ಅದಾರ, ಇವ್ರು ಹೇಳ್ತಾರ ನೋಡ್ರಿ ಹಿರಿಯರ. ನೋಡ್ರಿ, ಇದು ಹೊಸ ತಗೊಂಡು ಶೋರೂಮ್ನಾಗ ಏನೈತಿ ಪ್ರೈಸ್ ರೀ ಇದು?
4,000 ರೂಪಾಯಿ ಇರ್ಬೇಕ್ರಿ.
ಬ್ರೇಕ್ ಬೂಸ್ಟರ್ ಯಾವ ಗಾಡಿದ್ರಿ?
ಹೊಸಾದ್ ಏನೈತಿ 3000 ರೂಪಾಯಿ ಬಿಡ್ತೈತಿ ಇದು.
ಹಾ ರೀ.
ಹಳೇದ್ ನಿಮ್ಗೆ 1500 ರೂಪಾಯಿನಾಗ ಸಿಗ್ತೈತಿ.
ಹ್ಮ್
इंडिका का मैगव्हील ले तो आपको ये 7,000 रुपये पड़ता है सेकंड हैंड में।
ಹ್ಮ್ ಹ್ಮ್
अगर आप शोरूम से लेने का अगर बोले तो, नहीं बोले तो आपको 15,000 तक पड़ता है।
ಹ್ಮ್ ಅಮಿತಾಬ್ ಬಚ್ಚನ್ ಅದ ಚಾಲೂ ಐತಿ. ಏನ್ ಪ್ರೈಸ್ ರೀ ಅದ್ರದ್ದು? ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್. ಈಗ ನಾವು ಬಂದೇವಿ ಹುಬ್ಬಳ್ಳಿಯ ಇನ್ನೊಂದು ನೂರಾನಿ ಮಾರ್ಕೆಟಿಗೆ. ಅದೈತ್ಲ, ಅದ್ ಮೊದ್ಲು ಅಲ್ಲಿ ಓಲ್ಡ್ ಇತ್ತ. ಈಗ ಏನಾಗೈತಿ, ಅಲ್ಲಿಂದ ಬಾಳ ಅಂಗಡಿಗಳು ಆದ ಕೂಡಲೇ ಜಾಗ ಕಂಜೆಸ್ಟೆಡ್ ಆದ ಕೂಡಲೇ ಇಲ್ಲಿ ಕಾರವಾರ ರೋಡಿಗೆ ಶಿಫ್ಟ್ ಆಗೈತಿ. ಇಲ್ಲಿ ನಿಮಗೆ ಬಂದ್ರಿ ಅಂದ್ರೆ ನಿಮ್ಗೆ ಎಲ್ಲಾ ತರದ ಗಾಡಿಗಳದ ಐಟಮ್ಗಳು, ಸೆಕೆಂಡ್ ಹ್ಯಾಂಡ್ ಐಟಮ್ಗಳು ಎಲ್ಲ. ಇದೇನೈತಲ್ಲ, ಇದು ಕಾರವಾರ ಕಡೆಯಿಂದ ಬರೋ ರೋಡ್, ಇದು ಹುಬ್ಳಿ ಕಡೆ ಹೋಗೋ ರೋಡ್ ನೋಡ್ರಿ. ಈಗ ನಾವ್ ಇಲ್ಲಿ ಹೊಂಟೇವಿ. ಇದು ಏರಿಯಾ ಐತ್ಲ, ಇಲ್ಲಿ ಹೋಗೊಂಬರ್ರಿ. ಎಲ್ಲ ಇಲ್ಲಿ ನಿಮ್ ಕಾರಿಂದು ಎಲ್ಲಾ ಸೆಕೆಂಡ್ ಹ್ಯಾಂಡ್ ಐಟಮ್ಗಳೆಲ್ಲ ಸಿಗ್ತಾವ ನೋಡ್ರಿ. ಬಂದ್ ಒಂದ್ಸಲ ಭೇಟಿ ಆಗ್ರಿ. ನಿಮ್ ಕಾರ್ಗಳಿಗೆ ಬೇಕಾಗಿರುವಂತ ಪ್ರತಿಯೊಂದು ಐಟಮ್ಗಳು ನಿಮಗೆಲ್ಲ ಸಿಗ್ತಾವಿಲ್ಲ ನೋಡ್ರಿ. ಓಕೆ, ನೀವು ಬಂದ್ರಿ ಅಂದ್ರೆ ಇಲ್ಲಿ ಚಾ ಕುಡುದು ಆರಾಮ್ ಇಲ್ಲಿ ಹೋಟೆಲ್ ಗಿಟೆಲ್ನಾಗೆಲ್ಲ ಕುಂತ ಆರಾಮ್ ಒಂದ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ನೀವು ಇಲ್ಲೆಲ್ಲ ಮಾರ್ಕೆಟಿಗೆ ಹೋಗ್ಬೋದು. ಇಲ್ಲಿ ಇಲ್ಲಿ ನೋಡ್ರಿ, ಪಾನ್ ಶಾಪ್ನೂ ಐತಿ, ಹೋಟೆಲ್ನೂ ಐತಿ. ಓಕೆ,
ಬಿರಿಯಾನಿ ಎಲ್ಲ ಸಿಗ್ತದೆ.
ಬಿರಿಯಾನಿ ಸಿಗ್ತದ ಅಂತ ನೋಡಿ ಸ್ನೇಹಿತರೆ. ಇಲ್ಲಿ ಬಂದ್ ನೀವು ಬಿರಿಯಾನಿ ತಿಂದ ರೆಸ್ಟ್ ಮಾಡಿ ಆಮೇಲೆ ನೀವು ಸಾಮಾನೆಲ್ಲ ಖರೀದಿ ಮಾಡ್ಕೋಬಹುದು. ಇಲ್ಲಿ ಇದು ಯಾವತ್ ಚಾಲು ಇರ್ತೈತಿ, ಯಾವತ್ ಬಂದಿರ್ತೈತ್ರಿ market? ಸಂಡೇ ಅಷ್ಟ ಬಂದ್,
Sir.
Sunday weekly off. Okay ಸ್ನೇಹಿತರೆ ನೋಡ್ರಿ, ಹಿಂಗದ ನೋಡ್ರಿ ಇಲ್ಲಿ ಅಂಗಡಿ ನೋಡ್ರಿ. ಇಲ್ಲಿ ಇವೆಲ್ಲ ಹಿಂಗೆಲ್ಲ ಸೆಕೆಂಡ್ ಹ್ಯಾಂಡ್ ಐಟಮ್ಗಳು ಸಿಗ್ತಾವ ನಿಮ್ಗೆ. ಸೊಹೇಲ್ ಕಾತರ್ಕಿ ಹಿಂಗ ಫೋನ್ ನಂಬರ್ ಐತ್ಲ, ಇಲ್ಲಿ ಫೋನ್ ಮಾಡಿ ನೀವು ಬರ್ಬೋದು ಇಲ್ಲಿ ನೋಡ್ರಿ. ಓಕೆ ನೋಡ್ರಿ, ಈಗ ಇಲ್ಲಿ ಸರ್ ಅದಾರ. ಸರ್, ನಿಮ್ಮ ಹೆಸರೇನ್ರಿ?
ಮೈನುದ್ದೀನ್ ಟಾಕಿವಾಲೆ.
ಓಕೆ, ಇದು ಯಾವಾಗಿಂದ ಸ್ಟಾರ್ಟ್ ಆತ್ರಿ market, ಮತ್ ನಿಮ್ಮ market ಒಳಗ್ ಏನೇನ್ ಸಿಗ್ತೈತಿ?
ನಮ್ದು ಲಾರಿ ಇದೆ, ಲಾರಿ ಪಾರ್ಟ್ ಸಿಗ್ತೈತೆ ನಮ್ದು.
ಹಾ ರೀ, 6 ವೀಲ್ 4 ವೀಲ್.
ಫೋರ್ ವೀಲ್ ಎಲ್ಲ.
ಹಾ ರೀ,
ಆಮೇಲೆ ಈಗ 9 ವರ್ಷ ಆತು market ಓಪನ್ ಆಗಿ.
ಸ್ಟಾರ್ಟ್ ಆಗಿ 9 ವರ್ಷ ಆತ್ರಿ. ಹಾ ರೀ. ಮೊದ್ಲು ಎಲ್ಲಿ ಇತ್ತು ಸರ್ ಇದು?
ಅದಾನಿ market
ಸಿಟಿ ಒಳಗೆ ಐತ್ರಿ. ಅಲ್ಲಿಂದ ಇಲ್ಲಿ ಶಿಫ್ಟ್ ಆಗೈತ್ರಿ ಈಗ. ಓಕೆ, ಒಟ್ಟು ಎಷ್ಟು ಅಂಗಡಿ ಅದಾವ್ರಿ ಇಲ್ಲಿ?
4 ಗಂಟೆ.
14 ಅಂಗಡಿ ಅದಾವ. ಓಕೆ, ಇಲ್ಲಿ ಯಾವುದೇ ಎಷ್ಟನೇ ಮಾಡಲ್ ಸ್ಟಾರ್ಟ್ ಆಗಿ ಎಷ್ಟನೇ ಮಾಡಲ್ ಮಟ ಕಾರಿನ ಸಿಗ್ತೈತಿ, ಟ್ರಕ್ಕಿನ ಸಿಗ್ತೈತ್ರಿ ಐಟಮ್?
ನಮ್ದು ಎಲ್ಲ Old model sir.
Old model ಅಂಬಾಸಿಡರ್ದಿಂದ ಹಿಡಿದು ಎಲ್ಲ ಸಿಗ್ತಾವ್ರಿ.
ಹಾಂ, ಎಲ್ಲ
ಓಕೆ ಓಕೆ, ಈಗ ಶೋರೂಮ್ನಾಗ ತಗೊಳ್ಳೋ ಪ್ರೈಸಿಗೆ ಮತ್ತೆ ನಿಮ್ ಕಡೆ ತಗೊಳಕ್ಕೆ ಎಷ್ಟು ಡಿಫ್ರೆನ್ಸ್ ಆಗೈತೆ ಅಂದಾಜು? ಒಂದ್ ಸಣ್ಣ ಐಟಮ್ ಬಗ್ಗೆ ಹೇಳ್ಬಿಡ್ರಿ ಯಾವ್ದಾರ. ಇದ್ರಿ ಯಾವ ಗಾಡಿ ಇದ್ರಿ ಇದು?
800 ಕಾರ್.
800 ಇದ್ದ. ಇದು ಶೋರೂಮ್ನಾಗ ತಗೊಂಡ್ರೆ ಎಷ್ಟು ಬರ್ತೈತ್ರಿ?
2000.
ಇಲ್ಲಿ ತಗೊಂಡ್ರೆ
ಇದು ಪುರಾಣ
500 ರೂಪಾಯಿ ನೋಡ್ತೀನಿ ಅಂದ್ರ ಇಲ್ಲೇ 2000 ರೂಪಾಯಿ ಶೋರೂಮ್ನಾಗ, ಇಲ್ಲ 500 ರೂಪಾಯಿ ಇಷ್ಟು ಫರಕ್ ಆಕೈತಿ ನಿಮಗೆ. ಹಿಂಗೆ ಎಲ್ಲಾ ಐಟಮ್ ಒಳಗೂ ಇದು ಆಕೈತ್ರಿ, ಡಿಸ್ಕೌಂಟ್ ಆಕೈತಿ. ಎಲ್ಲಾ ಐಟಮ್ ಒಳಗೂ ಡಿಸ್ಕೌಂಟ್ ಆಕೈತಿ. ಓಕೆ, ಇವ್ರೆಲ್ಲಾರ್ದು ಅಂಗಡಿ ಅದಾವ ನೋಡ್ರಿ ಸ್ನೇಹಿತರೆ, ಇವ್ರೆಲ್ಲಾರ್ದು ಅಂಗಡಿ ಅದಾವ. ಇಲ್ಲಿ ಬಂದ್ ಭೇಟಿ ಆಗ್ರಿ. ನಿಮಗೆ ಫೋನ್ ಮಾಡಿ ಬರ್ರಿ, ಎಲ್ಲ ಮ್ಯಾಲ್ ಫೋನ್ ನಂಬರ್ ಅದಾವ ನೋಡ್ರಿ, ಅವ್ರಿಗೆ ಫೋನ್ ಮಾಡಿ ಬಂದ್ ಭೇಟಿ ಆಗ್ರಿ, ನಿಮ್ಗೆಲ್ಲಾ ಅನುಕೂಲ ಮಾಡಿ ಕೊಡ್ತಾರ. ಓಕೆ ಓಕೆ, ನೋಡಿ ಸ್ನೇಹಿತರೆ, ಇವ್ರದ್ದು ಭೇಟಿ ಆದ್ರಲ್ಲ. ಇಲ್ಲೆಲ್ಲ ಟ್ರಕ್ಕಿಂದು ಕಾರಿಂದು ಇಲ್ಲಿ ಇಲ್ಲಿ ಈ ಏರಿಯಾದಾಗ ಹಿರಿಯರ್ ಅದಾರ, ಇವ್ರು ಹೇಳ್ತಾರ ನೋಡ್ರಿ ಹಿರಿಯರ.
ಅವರು
ಓಕೆ, ಇಲ್ಲೊಬ್ರು ಹಿರಿಯರ್ ಅದಾರ, ಇಲ್ಲೊಬ್ರು ಹಿರಿಯರ್ ಅದಾರ, ದೊಡ್ಡ ಹಿರಿಯರ ಸಣ್ಣ ಹಿರಿಯರ್ ಇಬ್ರು ಅದಾರ ನೋಡ್ರಿ ಸ್ನೇಹಿತರು. ಇಲ್ಲೊಬ್ರು ಹಿರಿಯರ್ ಅದಾರ ನೋಡ್ರಿ. ನಮಸ್ಕಾರ ಸರ, ನಿಮ್ಮ ಶಾಪ್ ಒಳಗೆ ಏನೇನ್ ಸಿಗ್ತೈತ್ರಿ?
ಶಾಪ್ ಒಳಗ್ರಿ,
ಹಾ ರೀ,
ಶಾಪ್ ಒಳಗೆ.
ಈಗ ಯಾರಿಗಾರ ನಮ್ ಗಾಡಿಗಳ್ದು ಏನ್ರ ಸೆಕೆಂಡ್ ಹ್ಯಾಂಡ್ ಐಟಮ್ ಬೇಕಾಗಿರ್ತೈತಿ, ನಮ್ದು ಗಾಡಿ ಗಿಡಿ ಯಾವಾರ ಡ್ಯಾಮೇಜ್ ಆಗಿರ್ತಾವ, ಇಲ್ಲಿ ಬಂದ್ರ ಕಾರಿಂದು ಸಿಗ್ತೈತಿ, ಟ್ರಕ್ಕಿಂದು ಸಿಗ್ತೈತಿ, 6 ವೀಲ್ 4 ವೀಲ್ ಎಲ್ಲಾ ರೀ.
ಹೌದ್ರಿ, ಹೌದು. ಹಾ, ಸಿಗ್ತೈತಿ, ಎಲ್ಲ ಸಿಗ್ತೈತಿ.
ಬೈಕ್ ಒಂದ್ ಬಿಟ್ಟ.
ಹಾ, ಬೈಕ್, ಕಾರ್.
ಓಕೆ ಸ್ನೇಹಿತರೆ, ಬೈಕಿನ market ಅದ್ ಬೇರೆ ಐತಿ, ಅದ ಅಲ್ಲಿ ಹೋಗೋಣ.
ಹಾ
ಇದೆಲ್ಲ ನಿಮ್ದು 6 ವೀಲ್ 4 ವೀಲ್ ಎಲ್ಲಾ ಸಿಗ್ತಾವ.
ಹಾ, ಜಾಕೀರ್ ಚೌಧರಿ ಅಂತ.
ನಿಮ್ ಹೆಸರು ಹೇಳ್ರಿ ಸರ್? ನೋಡ್ರಿ, ಜಾಕೀರ್ ಚೌಧರಿ. ಇಲ್ಲ ಐತಿ ನೋಡ್ರಿ ಇವ್ರದ್ದು ಫೋನ್ ನಂಬರ್, ಕಾಲ್ ಮಾಡಿ ಬರ್ರಿ. ನಿಮ್ಗೆ ಯಾವ ಐಟಮ್ ಬೇಕು ಅದನ್ನ ಅವ್ರು ಇಲ್ಲ ಅಂದ್ರೂ ಬೇಕಾದ್ರೆ ತರಿಸ್ ರೆಡಿ ಮಾಡಿ ಕೊಡ್ತಾರ.
ಹಾ, ತರಿಸ್ಕೊಡ್ತೀನಿ ಮಾಡಿ ತರಿಸ್ಕೊಡ್ತೀನಿ.
ಓಕೆ ಓಕೆ, ಈಗ ಒಂದ್ ಯಾವ್ದಾರ ಸಣ್ಣ ಐಟಮ್ ತೋರಿಸ್ರಿ, ಅದ ಶೋರೂಮ್ ಪ್ರೈಸ್ ಏನಿರ್ತೈತಿ, ನಿಮ್ ಕಡೆ ಏನ್ ಸಿಗ್ತೈತಿ?
ನಮ್ ಕಡೆ ಅಂದ್ರೆ ಒಂದ್ ನಾಲ್ಕನೇ ರೀ, ನಾಲ್ಕನೇ.
ಅಲ್ಲ ಪರಕ್ ಹಾ, ಇದ ನಾಲ್ಕನೇ ಅಂತ ಹೇಳ್ಯಾರ ಅವ್ರೆ ಸ್ನೇಹಿತರೆ.
ಹಾ, ಸರಿ.
ಹೇಳಿಲ್ಲ ನಿಮ್ಗೆ ಹಿಂದಿನ ವಿಡಿಯೋ ಒಳಗ ಅವ್ರೊಬ್ರು ಹೇಳಿದ್ರಲ್ಲ ನಾಲ್ಕನೇ ಭಾಗ ಅಂತ ಹೇಳಿ, ಇವ್ರು ಅದ ಹೇಳತ್ತಾರ ನೋಡ್ರಿ.
ಹಾ, ಅಷ್ಟೇ ರೀ. 100 ರೂಪಾಯಿದ
ಈಗ ಒಂದ್ ಸಣ್ಣ ಐಟಮ್ ಯಾವ್ದಾರ ತೋರಿಸ್ರಿ ನಮಗ.
ಸಣ್ಣ ಐಟಮ್ ಅಂದ್ರ
ಈಗ ಶೋರೂಮ್ನಾಗಿನ್ ಪ್ರೈಸ್ ಮತ್ ನಿಮ್ ಕಡೆ ಸಿಗೋ ಪ್ರೈಸ್ ಒಂದ್ ಸಣ್ಣ ಹಾ ತೋರಿಸ್ರಿ. ಇದ ತೋರಿಸ್ಬಿಡ್ರಿ.
ಇದು BS4 ಇಂದ ಕಲರ್ ಪ್ಲೇಟ್ ಸರ್ ಅದು.
ಇದು BS4 ಇಂದ ಕ್ಲಚ್ ಪ್ಲೇಟ್.
ಹಾ, ನಿಮ್ಗೆ ಬಾಳ ಅಂದ್ರ 1000 ರೂಪಾಯಿ ಮಟ ಸಿಗ್ತೈತ್ರಿ ಅದ.
ಇದ ಹೊಸ ತಗೊಂಡ್ರಿ
ಹೊಸ ತಗೊಂಡ್ರೆ ನಿಮ್ಗೆ 7000 ಚಿಲ್ಲರ ಐತ್ರಿ.
ನೋಡ್ ಸ್ನೇಹಿತರೆ, ಇದ ಹೊಸ ಶೋರೂಮ್ನಾಗ ತಗೊಂಡ್ರೆ 7000, 6000 7000 ಬರ್ತೈತಿ. ಇದು ಬರೀ ನಿಮ್ಗೆ 1000 ಒಳಗೆ ಸಿಗ್ತೈತಿ.
1000 ರೂಪಾಯಿ ಒಳಗೆ ಸಿಗ್.
ಓಕೆ, ಗುಡ್ ಕಂಡೀಷನ್ ನೋಡೇ ನೀವು ತಗೊಂಡಿರ್ತೀರಿ.
Okay okay.
Okay, ಎಲ್ಲ ಗುಡ್ ಕಂಡೀಷನ್ ನೋಡೇ ತಗೊಂಡಿರ್ತಾರ ಸ್ನೇಹಿತರು. ಇಷ್ಟು ಫರಕ್ ಐತಿ ನೋಡ್ರಿ. ಓಕೆ, ಎಲ್ಲಾರ್ಗು ಹೊಸ ತಗೊಳಕ್ ಹೆಂಗ್ ಆಕೈತ್ರಿ? ನೆಕ್ಸ್ಟ್ ರೀ, ನೆಕ್ಸ್ಟ್ ಇದು ತಗೊಂಡು ಇವ್ರೆಲ್ಲದಾರ್ರಿ.
हाँ ए हाँ
ಓನರ್ ಓನರ್ ಹಿಂದ್ ನಿಂತ್ರ ಹೆಂಗ? ಓನರ್ ಮುಂದ್ ಬರ್ಬೇಕಿಲ್ಲ, ಓನರ್ ಮುಂದ್ ಬರ್ಬೇಕಿಲ್ಲ.
बात कर जा। क्या तू
ಇಲ್ಲೇ ನಮ್ಮ ಮಿಸ್ತ್ರಿಗಳು ಬರ್ತಾರ ನೋಡ್ರಿ.
ಹಾ, ಮೇಸ್ತ್ರಿಗಳು ಇವರೆಲ್ಲ ರೆಡಿ ಮಾಡು, ಇವರೆಲ್ಲ ವರ್ಕ್ಶಾಪ್ ಐತೇನ್ರಿ?
ಇಲ್ಲ ಇಲ್ಲ ಇಲ್ಲ, ಅವ್ರಿಗೆ ವರ್ಕ್ ಶಾಪ್ ಐತಿ ಅವ್ರು. ಹಾ,
ಎಲ್ಲಿ ಬರ್ತೈತಿ ಸರ್ ನಿಮ್ದು ವರ್ಕ್ಶಾಪ್? ಮುಂದೆ ಐತ್ರಿ, ಅಲ್ಲೂ ಹೋಗೋಣ ಆಮೇಲೆ. ಓಕೆ ಸರ್, ಈಗ ನಿಮ್ಮ ಶಾಪ್ ಒಳಗೆ ಏನೇನ್ ಸಿಗ್ತಾವ್ರಿ?
ಕಾರಿನ ಐಟಮ್ ಸಿಗ್ತದೆ ಸರ್.
ಕಾರಿಂದ ಐಟಮ್ ಮತ್ 6 ವೀಲ್ 4 ವೀಲ್ ಎಲ್ಲ. ಓಕೆ, ಒಂದ್ ಯಾವ್ದಾರ ಐಟಮ್ ತೋರಿಸ್ತಾರೆ ನಿಮ್ ಕಡೆ ಏನ್ ಪ್ರೈಸ್ ಐತಿ ನಿಮ್ ಕಡೆ?
ಇದು ಪವರ್ ವಿಂಡೋ ಐತ್ರಿ.
ಯಾವ್ದ್ರಿ?
ಪವರ್ ವಿಂಡೋ
ಓ, ಪವರ್ ವಿಂಡೋ ನೋಡ್ರಿ. ಪವರ್ ವಿಂಡೋ ಯಾವ ಗಾಡಿ ಇದ್ರಿ ಇದು?
ವಿಸ್ಟಾದು ಇದೆ ಸರ್.
ಹಾ, ಅಷ್ಟಾದ್ ನೋಡ್ರಿ.
ವಿಸ್ಟಾ.
ಇದು ಹೊಸ ತಗೊಂಡು ಶೋರೂಮ್ನಾಗ ಏನೈತಿ ಪ್ರೈಸ್ ರೀ ಇದು?
4000 ರೂಪಾಯಿ ಇರ್ಬೇಕ್ರಿ ಸರ್.
4000 ರೂಪಾಯಿ ಐತೆ ನೋಡ್ರಿ ಸ್ನೇಹಿತರೆ ಇದು.
4000 ರೂಪಾಯಿ ಇರ್ಬೇಕು.
ಓಕೆ, ಈಗ ನಿಮ್ ಕಡೆ ರೀ?
1500 ರೂಪಾಯಿ.
ನೋಡಿ ಸ್ನೇಹಿತರೆ, ಅಗದಿ 1500 ರೂಪಾಯಿ ಇಷ್ಟು ಕಡಿಮೆ ಒಳಗೆ ಸಿಗ್ತೈತಿ ನಿಮಗ್. ಬಂದು ನೀವು ಇಲ್ಲಿ ಭೇಟಿ ಆಗ್ರಿ. ಇಲ್ಲಿ ಫೋನ್ ನಂಬರ್ ಐತಿ ನೋಡ್ರಿ ಇವ್ರು, ಇಲ್ಲಿ ಫೋನ್ ನಂಬರ್ ಐತಿ ನೋಡ್ರಿ, ಫೋನ್ ಮಾಡಿ ಬಂದ್ ಭೇಟಿ ಆಗ್ರಿ. ಓಕೆ, thanks ರೀ ಸರ್.
ಹಾಂ
ಬಂದ್ರ ನೀವು ಫೋನ್ ಮಾಡಿ ಬಂದ್ರ ಅಂದ್ರೆ ನೀವು ಇಲ್ಲಂದ್ರೂ ಸಾಮಾನು ಮಾಡಿ ತರಿಸ್ಕೊಡ್ತಾರೆ.
ಹಾಂ ಹಾಂ.
ಓಕೆ, ನಿಮ್ಮ ಶಾಪ್ ಒಳಗೆ ಏನೇನ್ ಸಿಗ್ತಾವ್ರಿ?
ಟಾಟಾ ಇಂಡಿಕಾ ಕಾರ್ ಗಾಡಿ ಇವೆಲ್ಲ.
ಕಾರ್ ಗಾಡಿ ಎಲ್ಲ ಸಿಗ್ತಾವ್ರಿ.
Old model car.
Old model ಕಾರ್ಗಳು ಸಿಗ್ತಾವ. ಅದ್ ಮೀಡಿಯಂ ಈಗ ಏನ್ ನಡ್ಯಾತಾವಲ್ಲ ಒಟ್ಟ
ಅವು ಇನ್
15
BMW ಅವಷ್ಟ್ ಬಿಟ್ಟ ಓಲ್ಡ್ ಒಟ್ಟ ಎಲ್ಲ ಸಿಗ್ತಾವ್ರಿ.
ಇಲ್ಲ ಇಲ್ಲ, ಓಲ್ಡ್. ಹಾ, ಓಲ್ಡ್ ಐಟಮ್ ಸಿಗ್ತಾವ ಎಲ್ಲ
15 14.
ನೋಡಿ ಸ್ನೇಹಿತರ, ಮೊಹಮ್ಮದ್ ಅತ್ತರ್ ಇವ್ರ ಮೊಬೈಲ್ ನಂಬರ್ ಇಲ್ಲ ಐತಿ, ಶಾಪ್ ನಂಬರ್ 7.
ಪಾರ್ಟ್.
ಇದಕ್ ಬಂದ್ ನೀವು ಫೋನ್ ಮಾಡಿ ಬರ್ರಿ, ನಿಮ್ಗೆಲ್ಲ ಅನುಕೂಲ ಮಾಡ್ಕೊಡ್ತಾರೆ. ಒಂದ್ ಯಾವ್ದಾರ ಐಟಮ್ ತೋರಿಸ್ರಿ ಸರ್. ಶೋರೂಮ್ನಾಗ ಏನ್ ಪ್ರೈಸ್ ಇರ್ತೈತಿ, ನಿಮ್ ಕಡೆ ಏನ್ ಪ್ರೈಸ್ ಇರ್ತೈತಿ? ಓಕೆ
ಅಲ್ಲಿಂದ ಹೋಗ್ರಿ sir.
Okay.
Booster, brake booster.
Brake booster ಯಾವ ಗಾಡಿದ್ರಿ?
ಹೊಸಾದ ಏನೈತಿ 3000 ರೂಪಾಯಿ ಬಿಡ್ತೈತಿ ಇದು.
ಹಾ ರೀ,
ಹಳೇದ್ ನಿಮ್ಗೆ 1500 ರೂಪಾಯಿನಾಗ ಸಿಗ್ತೈತಿ.
1500 ರೂಪಾಯಿ ಒಳಗ ಅರ್ಧ, ನಾಲ್ಕನೇ ಭಾಗ.
ಅರ್ಧ ರೇಟ್, ಅರ್ಧಕ್ಕಿಂತ ಕಡಿಮೆನ. ಹಾ ಹಾ, ಬಾ.
ಓಕೆ. ಇದ್ರದ್ರಿ ಇದು ಇವ್ರೆಲ್ಲದಾರ ಜಹೂರ್ ಅವ್ರು.
ಫೇಮಸ್ ತಗೋರಿ ಅದು.
ಓಕೆ ಓಕೆ.
ರೂಪಾಯಿ ನೀವು ಹೇಳ್ರಿ.
ಯಾವ್ರು ಹೇಳ್ಯಾರ ಈಗ? ನೋಡಿ ಸ್ನೇಹಿತರೆ, ಹಿಂಗೈತಿ. ಓಕೆ, ಹಿಂಗೈತ್ ನೋಡಿ ಸ್ನೇಹಿತರೆ, ಹಿಂಗೆಲ್ಲ ಗಾಡಿಗಳ್ದು ನಿಮ್ಗೆ ಐಟಮ್ಗಳು ಸಿಗ್ತಾವ. ಓಕೆ
ಇಲ್ಲಿ ಟ್ರಕ್.
ಓಕೆ, 1 ಲೀಟ್ರ್ ಇದಲ್ಲ, ಇದು ನೋಡ್ರಿ, ಇದು ಕಾರ್ ಗಾಡಿದಲ್ರಿ. ಓಕೆ, ಇದರ ಓನರ್?
ಲೇಟೆಸ್ಟ್ ಸಿಗ್ತಿದ್ರಿ.
ಹಾ ರೀ, ಹಾ, ಇರ್ಲಿ ಇರ್ಲಿ ಇರ್ಲಿ.
ಹೊರಗೆ ಹೋಗ್ಯಾರ ಅವರು. ಲೇಟೆಸ್ಟ್ ಐಟಮ್ ಗಾಡಿ ಸಿಗ್ತಿದ್ರಿ.
ಓಕೆ, ಚಲೋ ಚಲೋ ಐಟಮ್ ಸಿಗ್ತಾವ.
ಲೇಟೆಸ್ಟ್ ಇದೆ, ಸ್ಕೋಡಾ ಗಿಸ್ಕೋಡಾ.
ಲೇಟೆಸ್ಟ್ ಅಂದ್ರೆ ಹೊಸ ಗಾಡಿ ಇದು, ಲೇಟೆಸ್ಟ್ ಗಾಡಿಗಳ್ದು ಸಿಗ್ತಾವ.
ಲೇಟೆಸ್ಟ್ ಗಾಡಿ ಇದು.
ಓಕೆ, ಯಾವ್ದು?
ಇದು ಕಾರ್ ತಗೊಳ್ಬೇಕಂತ ನೋಡ್ರಿ, ಏನೋ ಮಾಡೆಲ್ ಹೇಳಂತ, ಹಳೆ ಮಾಡೆಲ್.
ಇಲ್ಲಿ ನೋಡ್ರಿ ರಾಜ್ಕುಮಾರ, ಏನ್ ಇದು ಮಾಡಲ್ ಏನ್ರಿ?
ಟಾಟಾ.
CAT 9245. Sir running ಐತಿ ಇದ? ರನ್ನಿಂಗ್ ಐತ್ರಿ?
ಹಾ, ರನ್ನಿಂಗ್ ಐತ್ರಿ. ಹಾ.
ಇವ್ರು ನೋಡ್ರಿ ಓನರ್ ಸರ್.
ಇದ್ರದ್ದು ಓನರ್ ಯಾರ್ರಿ?
ಇವ್ರು ಇಲ್ಲೇ.
ಇಲ್ಲ ಇಲ್ಲ, ಅವ್ರು
ಅವ್ರು ಏನ್ ಇವ್ರ?
ಇಲ್ಲ ಇಲ್ಲ, ಅವ್ರು ಗಾಡಿ ಅವ್ರ.
ನೋಡ್ ಸ್ನೇಹಿತರ, ನೋಡ್ರಿ ಇಲ್ಲಿ ಹೆಂಗೈತ್ ಗಾಡಿ. ಮ್ಯಾಲ ಗೇರ್ ಇದಕ್ಕೆ ಇಲ್ಲ ಐತ್ ನೋಡ್ರಿ ಇಲ್ಲಿ, ಇದು ಮ್ಯಾಲ ಗೇರ್ ನೋಡ್ರಿ ಇಲ್ಲಿ. ಯಾವ ಬಾತ್ ನೋಡ್ರಿ ಇಲ್ಲಿ. ರನ್ನಿಂಗ್ ಐತ್ರಿ ಇದೆ?
ಹಾ ರೀ.
हाँ, रनिंग है, ಬಂದೈತ್ರಿ.
ಓಕೆ ಓಕೆ. ಇಲ್ಲೇ
ಇಲ್ಲೇನು ಅದ ರೀ ಸೇಮ್ ಕಾರ್ ಐಟಮ್.
ಇಲ್ಲೇನು ಕಾರಿನ ಇದ್ರದ್ದು ಓನರ್ ಯಾರ್ರಿ?
ಇಲ್ಲಿ
ಹೆಸರ ಎಲ್ಲೈತದ ಹೆಸರ?
ಗುಜ್ಜಾಡ ಗುಜ್ಜಾಡ ಅಂದ್ರಿ.
ಶಾಪ್ ನಂಬರ್ 13 ಯಾರ್ರಿ?
ಗುಜ್ಜಾಡ.
ಓಕೆ. ಇಲ್ಲಿ ನಿಮ್ ಕಡೆ ಏನೇನ್ ಸಿಗ್ತೈತ್ರಿ?
ಎಲ್ಲ ಸಿಕ್
ಕಾರಿನೆಲ್ಲ ಐಟಮ್ ರೀ. ಓಕೆ ನೋಡಿ ಸ್ನೇಹಿತರೆ, ಇಲ್ಲಿ ಬರ್ರಿ.
2025 तक भी माल मिलता है।
2025 ಮಟ್ಟ ಗಾಡಿಗಳು ಬರ್ರಿ, ಮುಂದೆ ಅವು ಸಿಗ್ತಾವ್ರಿ.
ಇಲ್ಲ, ಲೇಟೆಸ್ಟ್ ಇಲ್ಲ, ಓಲ್ಡ್ ಗಾಡಿ ಇದೆ.
ಓಲ್ಡ್ ಗಾಡಿ ಸಿಗ್ತೈತಿ ಏನ್ರಿ? ಅಲ್ಲ, ಓಲ್ಡ್ 2022 ಮಟ್ಟ ಸಿಗ್ತೈತಿ, 22 23 ಮಟ್ಟ ಒಂದ್ ಮಟ್ಟ ಸಿಗ್ತೈತಿ ಸ್ನೇಹಿತರೆ.
बात करो भी।
ಓಕೆ ಓಕೆ. ನಿಮ್ ಕಡೆದೊಂದ್ ಯಾವ್ದಾರ ಐಟಮ್ ತೋರಿಸ್ರಿ, ಅದ್ರದ್ದು ಎಷ್ಟು ಒಂದ್ ಐಟಮ್ ತೋರಿಸ್ರಿ
ಇಲ್ಲ जाओ उनको कौन सा भी आइटम बोलो जाओ। एशियन गिशियन दिलो यहाँ तो एशियन
ये मीटर
ಈಗ. ಹಾ, ಇದ ಹೇಳಿ, ಮೀಟರ್ ಹೇಳಿ ಬಿಡ್ರಿ.
ಇದು ಆಲ್ಟೋ.
ಇದು ಯಾವ ಗಾಡಿ ಇದೆ?
Alto.
Alto, Maruti Alto.
Maruti. ಹಾ.
Okay, ಇದ ಶೋರೂಮ್ ಪ್ರೈಸ್ ಏನೈತಿ?
ಇದು ಇದು ಶೋರೂಮ್ ಪ್ರೈಸ್ 5,000 ರೂಪಾಯಿ ಐತೆ.
5,000 ಐತಿ, ಹೆಚ್ಚು ಕಡಿಮೆ
ಇದು 2,000 ರೂಪಾಯಿ.
2,000. ಓಕೆ ಸ್ನೇಹಿತರು ನೋಡ್ರಿ, ಅರ್ಧಕ್ಕರ್ಧ ಕಡಿಮೆ.
ಸೆಕೆಂಡ್.
ಇಷ್ಟು ಫರಕ್ ಆಗ್ತೈತಿ. ಎಲ್ಲ ರನ್ನಿಂಗ್ ಕಂಡೀಷನ್.
ಹಾ ರೀ.
ಓಕೆ, ನೆಕ್ಸ್ಟ್ ಅಲ್ಲಿ
ಗುಜ್ಜಡ್ ಅಂತ ಹಾಕ್ರಿ ಸರ್.
ಯಾರ ಇವ್ರ ಹೆಸರು ಏನ್ರಿ?
ಗುಜ್ಜಡ್ ಅಂತ ಹಾಕ್ರಿ.
ಓಕೆ, ನೋಡಿ ಸ್ನೇಹಿತರ, ಅವ್ರ ಹೆಸರ ಕರೆಕ್ಟ್ ಹೆಸರು ಹೇಳ್ರಿ ಮತ್ತೆ.
ಗುಜ್ಜಡ್ ಅಂತ ಹಾಕ್ರಿ. ಭಾಳ ಫೇಮಸ್ ಗುಜ್ಜಡ್ರಿ. ಮರ್ಬಾಸ್ ಕರ್ಬ.
ಈಗ ನಾವ ಅಲ್ಲಿಂದ ಹಿಂಗ್ ಬಂದೇವಿ ಸ್ನೇಹಿತರ, ಇವ್ರ ಶಾಪಿಗೆ ಕೇಳೋಣ. आपके शॉप में क्या क्या मिलता है सेकंड हैंड गाड़ी का?
शॉप में कार का सामान मिलता है।
हाँ, ओके. कौन कौन सा गाड़ी का?
800, मारुति 800 है,
हाँ, मारुति 800. मारुति 800 ओल्ड मॉडल से लेकर कितने एचपी मटा मिलता है?
12 2012 तक।
या 2012 तक मिलता है।
और मैगव्हील 1B
हाँ, ओके. मैकविल एक आइटम दिखाओ, शोरूम आपका, आपके पास का एक आइटम दिखाओ, वो शोरूम का प्राइस क्या होगा, आपके पास क्या होगा?
शोरूम का प्राइस इधर मैगव्हील है।
मैकविल का बोल छोड़ो.
अभी मैगव्हील आप लेने के चारों भी ये इंडिका का है।
ये कौन सा गाड़ी का? इंडिका.
इंडिका का मैगव्हील ले तो आपको ये 7,000 रुपये पड़ता है सेकंड हैंड में। अगर आप शोरूम से लेने गए अगर बोले तो, नहीं बोले तो आपको 15,000 तक पड़ता है।
ಸ್ನೇಹಿತರೆ, ಇದ್ ನೋಡ್ರಿ, ಇದ ಇಂಡಿಕಾದ ಮ್ಯಾಕ್ವಿಲ್. ಇದು ನೀವು ಶೋರೂಮ್ ನ್ಯಾಗ ತಗೊಂಡ್ರ 10ರಿಂದ 12 ಸಾವಿರ ಬರ್ತೈತಿ. ಇವ್ರ ಕಡೆ 6ರಿಂದ 7 ಸಾವಿರ ರೂಪಾಯಿ ಸಿಗ್ತೈತಿ ನೋಡ್ರಿ. ಓಕೆ, ಎಲ್ಲಾ ಐಟಮ್ ಸಿಗ್ತಾವಲ್ಲ, ಗುಡ್ ಕಂಡೀಷನ್ ಇದ್ದಿದ್ದು ತಗೊಂಡಿರ್ತೀರಿ ನೀವು. ಓಕೆ.
ಇಲ್ಲ ಅಂದ್ರೆ scrap ಮಾಡ್ತೀವಿ ಅದು.
ಹಾ, ಹಿಂಗ ಬ್ಯಾಡಾಗಿದ್ದ ಐಟಮ್ ಸ್ಕ್ರಾಪಿಗೆ ಹೋಗ್ತೈತಿ. ನೆಕ್ಸ್ಟ್.
ಅಂದ್ರೆ ಡ್ಯಾಡ್ scrap.
Okay, next.
Car का पूरा A to Z सामान मिलता है,
सभी में सभी सामान ओपेल कोर्सा का
सब सामान।
ಇಂತ सब ಇಟ್ಟಿದೆ.
मिलता है? पूछेंगे ओपेल कोर्सा का ब्रेक लाइट है.
ಇಂಥದ್ದು ಸರ್.
मानसा, इंडिका, इंडिगो, इंडिगो मरीना।
ओपेल कोर्सा बहुत ओल्ड में ओल्ड हो होता आता है.
ये आता सर, वो भी बहुत रियर है, बट आता.
हाँ, उनके पास है ये? अभी आता है.
ये बड़ी है.
ಸ್ನೇಹಿತರೆ ನೋಡ್ರಿ ಇಲ್ಲಿ ರಾಜ್ಕುಮಾರ್ ಗಾಡಿ ನೋಡಿದ್ರಲ್ಲ. ಓಕೆ, ಸಿಗ್ತಾವ. ನಿಮ್ಮ ಹೆಸರು ಹೇಳ್ರಿ.
ಗೌರಮ್ಮ.
ಹಾ,
ಗೌರಮ್ಮ.
ಇವ್ರ ಅಂಗಡಿ ನಂಬರ್ 9, 10 ನೋಡ್ರಿ ಸ್ನೇಹಿತರೆ. 8. ಓಕೆ, ಇಲ್ಲಿ ಏನೇನ್ ಸಿಗ್ತಾವ್ರಿ ಇವು ಎಲ್ಲಾ ಕಾರಿನ ಐಟಮ್ನ? ಓಕೆ, ಎಲ್ಲಾ ಮಾಡಲ್ಗಳ್ದ. ಓಕೆ, ನೋಡಿ ಸ್ನೇಹಿತರೆ, ಸೀಟ್ ಗೀಟ್ ಎಲ್ಲಾ A to Z.
ಎಲ್ಲ.
ಇನೋವಾದನು ಸೀಟ್ ಗೀಟ್ ಎಲ್ಲಾ ಸಿಗ್ತಾವ್ರಿ. ಓಕೆ, ಮೊನ್ನೆ ಒಬ್ರು ಇನೋವಾದ್ ಕೇಳತ್ತಿದ್ರಲ್ಲ, ಇಲ್ಲಿ ಬಂದ್ ಭೇಟಾಗ್ರಿ. ಇನೋವಾ ಸೀಟ್
ಊರ ನಾವು ಒಂದೇನ್ ನೋಡ್ರಿ.
ಇವ್ರ ಈಗ ನಿಮ್ಮ ಅಂಗಡಿ ಒಳಗೆ ಯಾವ್ಯಾವ ಐಟಮ್ ಸಿಗ್ತಾವ್ರಿ? ಫೋರ್ ವೀಲರ್ದ?
ಎಲ್ಲಾ ತರ ಸಿಗ್ತಾವ.
ಫೋರ್ ವೀಲರ್ದ ಅಷ್ಟೇನ ಸಿಕ್ಸ್ ವೀಲರ್ ಸಿಗ್ತಾವ್ರಿ?
ಸಿಕ್ಸ್ ವೀಲರ್ನು ಸಿಗ್ತಾವ.
ಸ್ನೇಹಿತರೆ, ಸಿಕ್ಸ್ ವೀಲರ್ನು ಸಿಗ್ತಾವಂತ ನೋಡ್ರಿ. ಟ್ರಕ್,
ಟಾಟಾ ಏಸಿ, ಕಾರ್, ಗಾಡಿಯು ಎಲ್ಲ.
ಕಾರ್, ಟ್ರಕ್, ಆಟೋ ಎಲ್ಲ.
ಬೈಕ್ ಒಂದ್ ಬಿಟ್ಟು ಉಳ್ದದ್ದೆಲ್ಲ ಗಾಡಿ ಸಿಗುತ್ತೆ.
ಓಕೆ ಓಕೆ, ಬೈಕದ್ market ಬೇರೆ. ಓಕೆ, ನೋಡಿ ಸ್ನೇಹಿತರೆ, ನೀವು ಬಂದ್ರಿ ಅಂದ್ರೆ ನಿಮ್ಗೆ ಎಲ್ಲಾ ತರ ನಿಮ್ಗೆ ಐಟಮ್ಗಳು ಸಿಗ್ತಾವ, ಟ್ರ್ಯಾಕ್ಟರ್ದು ಸಿಗ್ತಾವ್ರಿ.
ಟ್ರ್ಯಾಕ್ಟರ್.
ಓಕೆ, ಇವ್ರ ಕಡೆ ಬರ್ರಿ, ಇವ್ರದ್ದು ನಂಬರ್ ಐತಲ್ಲ, ಇದಕ್ಕೆ ಫೋನ್ ಮಾಡಿ ಬರ್ರಿ, ನಿಮ್ಗೆ ಯಾವ ಐಟಮ್ ಬೇಕು ಅದನ್ನ ಅವ್ರು ಕೊಡ್ತಾರೆ. ಓಕೆ ಸರ್, ಬಂದ್ರೆ ಯಾವ ಐಟಮ್ ಫೋನ್ ಮಾಡಿ ಬಂದ್ರೆ ನಿಮಗೆ ಸಿಗ್ತಾವಲ್ರಿ?
ಫೋನ್ ಮಾಡಿ.
ನಿಮ್ಮ ಹೆಸರು ಏನ್ರಿ?
ಓಕೆ ಸ್ನೇಹಿತರೆ, ಇವ್ರಿಗೆ ಬಂದ್ ಭೇಟಿ ಆಗ್ರಿ. ಸ್ನೇಹಿತರೆ, ಇಲ್ಲಿ ನೋಡ್ರಿ, ರಾಜ್ಕುಮಾರ್ ಗಾಡಿ ಸ್ಟಾರ್ಟ್ ಆಗೈತಿ ನೋಡ್ರಿ. ಇಲ್ಲ, ಇದು ಇನ್ನೂ ರನ್ನಿಂಗ್ ಪೊಸಿಷನ್ ದಾಗ ಐತಿ. CAT
1984
1984 ಬರ್ಲಿ. CAT 9245 ನೋಡ್ರಿ, ಇನ್ನೂ ರನ್ನಿಂಗ್ ಕಂಡೀಷನ್ ಐತಿ ನೋಡ್ರಿ ಇಲ್ಲಿ.
ಮಾರ್ಕೆಟ್ ಸೀನಿಯರ್ ರೀ.
ನೋಡ್ರಿ ಇಲ್ಲಿ, ಮ್ಯಾಲ ಗೇರ್ ಇದಕ್ರಿ. ಓಕೆ, ಮ್ಯಾಲ ಗೇರ್ ನೋಡ್ರಿ, ಮ್ಯಾಲ ಗೇರ್ ಅದಕ್ಕೆ. ಓಕೆ, ಹ್ಯಾಂಡ್ ಗೇರ್ ನೋಡ್ರಿ ಸ್ನೇಹಿತರೆ, ಕ್ಲಾಸಿಕ್ ಗಾಡಿ ಹಿಂಗೈತಿ ನೋಡಿ ಸ್ನೇಹಿತರೆ market.
ನಮ್ದು.
ಬರ್ರಿ ನೋಡ್ರಿ ಇಲ್ಲಿ ಎಲ್ಲಾ ಗಾಡಿಗಳ ಈ ತರ. ಇವ್ರ ಏನ್ ಮಾಡ್ತಾರ, ಆಕ್ಸಿಡೆಂಟ್ ಆಗಿದ್ದು ಮತ್ scrap ಆಗಿದ್ದು RTO ದಿಂದ ಲೆಟರ್ ತಗೊಂಡ ಆಮೇಲೆ ಅವಕುರ್ದೆಲ್ಲ ಸಾಮಾನುಗಳು ತೆಗದ್, ಚಲೋ ಚಲೋ ಸಾಮಾನೆಲ್ಲ ತೆಗೆದ್ ಇಟ್ಕೊಂಡ ಆಮೇಲೆ ಅವ್ ಕಸ್ಟಮರಿಗೆ ಸೇಲ್ ಮಾಡ್ತಾರ ಸ್ನೇಹಿತರೆ. ನೋಡ್ರಿ ಇಲ್ಲಿ ಹೆಂಗೈತಿ ಇವೆಲ್ಲ ನೋಡ್ರಿ. ಆಲ್ಟೋ, ಆಮೇಲೆ ಇದೈತಿ ನೋಡ್ರಿ, ನ್ಯಾನೋ ಐತಿ. ಎಲ್ಲ ಓಲ್ಡ್ ಮಾಡಲ್ ಗಾಡಿಗಳು ಎಲ್ಲ ಅದ ನೋಡ್ರಿ ಇಲ್ಲಿ. ನೋಡ್ರಿ, ಇವೆಲ್ಲ ನಿಮ್ಗೆ ಏನೈತಲ್ಲ, ಎಲ್ಲಾ ಗಾಡಿಗಳ್ದು ಸಾಮಾನ್ ಸಿಗ್ತಾವ ನಿಮಗೆ ಇದೆಲ್ಲ ಪೂರ್ತಿ ನೋಡ್ರಿ. ಅದ್ಭುತವಾದ market. ಅಲ್ಲೊಂದು ಯಾವ ತರ ನೋಡ್ರಿ ಅಲ್ಲಿ ಹಿಂಗೈತಿ ನೋಡ್ರಿ ಸ್ನೇಹಿತರೆ. ಇದು 6 ವೀಲ್, 4 ವೀಲ್ ಎಲ್ಲ ಎಲ್ಲ ಐಟಮ್ಗಳು ಸಿಗ್ತೈತಿ. ಬಂದು ಭೇಟಿ ಆಗ್ರಿ. ಅದ್ಭುತವಾದ market ನೋಡ್ರಿ. ಇಲ್ಲಿಂದ ಚಾಲೂ ಆಗ್ತೈತಿ ನೋಡ್ರಿ, ಇಲ್ಲಿಂದ ಚಾಲೂ ಆಗ್ತೈತಿ. ಹುಬ್ಬಳ್ಳಿಯ ಎರಡನೇ ನೂರಾನಿ market ನೋಡ್ರಿ, ಅದ್ಭುತವಾದ market ಇದು ನೋಡ್ರಿ. ಕಾರವಾರ ರೋಡ್ ಇದು, ಹೈವೇ ನೋಡ್ರಿ. ಇದು ಇನ್ನೊಂದ್ market ಐತೆ ಸ್ನೇಹಿತರೆ ಇಲ್ಲೇ ಸ್ಕ್ರ್ಯಾಪದ, ಅಲ್ಲಿ ಹೋಗೋಣ ನೋಡ್ರಿ. ಹಲೋ ಸ್ನೇಹಿತರೆ, ಈಗ ನಾವು ಬಂದೇವಿ ಬಿಗ್ಗೆಸ್ಟ್ ಹುಬ್ಬಳ್ಳಿ ಸ್ಕ್ರ್ಯಾಪ್ಗೆ ನೋಡ್ರಿ. ಇಲ್ಲಿ ಇದೈತ್ಲ, ಇದೆಲ್ಲ ಕಾರವಾರ ರೋಡ್ ಇದೆ. ಇಲ್ಲೆಲ್ಲ ನಿಮ್ಗೆ ಐಟಮ್ಗಳೆಲ್ಲ ಸಿಗ್ತಾವ ನೋಡ್ರಿ. ಇಲ್ಲಿ ಎಲ್ಲ ಅಂಗಡಿಗಳು ಅದಾವ. ಇಲ್ಲಿ ಒಳಗೆ ಏನೈತ್ ನೋಡ್ ಬರೋಣ ನೋಡ್ರಿ. ಓಕೆ ಓಕೆ, ಹಿಂಗೈತ್ ನೋಡ್ರಿ. ಇಲ್ಲಿ ಕಾರಿನೂ ಎಲ್ಲ ಐಟಮ್ ಸಿಗ್ತಾವಲ್ಲ ಸರ್ ನಿಮ್ ಕಡೆ ನೋಡ್ರಿ. ಹಿಂಗೈತ್ ನೋಡ್ರಿ ಸ್ನೇಹಿತರೆ, ಎಲ್ಲ ಕಾರಿಂದ ಎಲ್ಲ ಐಟಮ್ಗಳು ಸಿಗ್ತಾವ ನಿಮಗೆ ಸೆಕೆಂಡ್ ಹ್ಯಾಂಡ್. ಓಕೆ ನೋಡ್ರಿ, ಇದೆ ಎಂಟ್ರೆನ್ಸ್. ಈಗ ನಾ ಇಲ್ಲಿಂದ ಹಿಂಗ್ ಒಳಗೆ ಬಂದೇನಿ. ಇದೇನೈತ್ಲ, ನಿಮ್ಗೆ ಯಾವ ಗಾಡಿ ಇದ್ದು ನಿಮ್ದು ಏನಾರ ಡ್ಯಾಮೇಜ್ ಗಿಮೇಜ್ ಆಗಿರ್ತಾವಲ್ಲ ಅಥವಾ ಯಾವಾರ ಸಣ್ಣ ಪುಟ್ಟ ಕೆಟ್ಟಿರ್ತಾವಲ್ಲ, ಅವಕ್ಕರ್ದು ಸಾಮಾನುಗಳು ನೀವು ತಗೊಂಡ್ ಹಾಕೋಬಹುದು. ಇಲ್ಲಿ ಓನರ್ ಅದಾರ, ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ಕಾರ.
ಈಗ ಇದು ನಿಮ್ದು ಶಾಪ್ ಎಲ್ಲಿ, ಯಾವ ಏರಿಯಾದಾಗ ಬರ್ತೈತಿ?
ಇದಕ್ಕೆ ಓಲ್ಡ್, ಇದಕ್ಕೆ ಕಾರವಾರ ರೋಡ್.
ಹಾ ರೀ.
ಹಿಚ್ಕಿಮಡ್ಡಿ ಕಾರವಾರ ರೋಡ್ ಕಡೆ ಬರ್ತಿದ್ರಿ.
ಹಾ ರೀ.
ಎಲ್ಲಾ ಐಟಮ್ಸ್ ಸಿಗ್ತಿದ್ರಿ ನಮ್ ಕಡೆ.
ಗಾಡಿಗಳದು ಆಲ್ ರೌಂಡ್, ಯಾವುದೇ ಗಾಡಿದಿರ್ಲಿ.
ಆಲ್ ರೌಂಡ್. ಯಾವ್ದೋ ಗಾಡಿ ಸಿಗ್ತಿದ್ರಿ. ಯಾಕಂದ್ರೆ ದೊಡ್ಡ ದೊಡ್ಡ ಗಾಡಿ ಬಿಟ್ರಿ, ಮರ್ಸಡಿಸ್ ಬೆಂಜ್ ಎಲ್ಲ ಬಿಟ್ಟು.
ಅಂದ್ರ ಅದ ಅಗದಿ ಹೈಫೈ VIP ಗಾಡಿ ಬಿಟ್ಟ ಇವು ನಾರ್ಮಲ್ ಜನರಲ್ ಆಗಿ ಯೂಸ್ ಮಾಡುವಂತ ಗಾಡಿಗಳು.
ಅದು ನಮ್ದು ಸೇಲಿಂಗ್ ಆದ್ರ ಬಾಳ ಮಾರುತಿ ಐತ್ರಿ.
ಹಾ ರೀ.
ಮಾರುತಿ, ಟೊಯೋಟಾ, ಈಗ ವಿತ್ ಪೋಲೋ ಐತ್ರಿ.
ಹಾ ಹಾ ರೀ.
ಪೋಲೋ, ಇಕೋ, ಇನೋವಾ ಎಲ್ಲ ಸಿಗ್ತೈತ್ರಿ.
ಇವೆಲ್ಲ ಅಂದ್ರೆ ನಾರ್ಮಲ್ ಮಂದಿ ಯೂಸ್ ಮಾಡುವಂತದ್ದು ಎಲ್ಲ ಸಿಗ್ತೈತಿ ನಿಮ್ ಕಡೆ.
ಆಲ್ ರೌಂಡ್ ಎಲ್ಲ ಸಿಗ್ತೈತ್ರಿ.
ಹಾ, ಓಕೆ.
ಇಂಜನ್ ವಗೇರ ಎಲ್ಲ ಸಿಗ್ತೈತಿ.
ಎಂಜಿನ್, ಟೈರ್, ಬೇರಿಂಗ್ ಏನ್ ಬೇಕು ಎಲ್ಲಾ ಸಿಗ್ತಾವ ಸ್ನೇಹಿತರೆ.
ಎಲ್ಲ
ನೀವು ಯಾವುದೇ ಬ್ರಾಂಡೆಡ್ ನಿಮ್ದು ಯಾವ ಗಾಡಿ ಐತಲ್ಲ, ಹೆಚ್ಚಿಗೆ ಮಾರುತಿ ಒಳಗೆ ಹೆಚ್ಚಿಗೆ ಹೋಗ್ತಾವ ಅಂತ ಹೇಳ್ತಾರ ಅವ್ರ. ಆಮೇಲೆ ಉಳ್ದದ್ದು ನಿಮ್ಗೆ ಯಾವ ಇಂಡಿಕಾ ಆಗ್ಲಿ, ಟಾಟಾ ಯಾವ ಗಾಡಿ ಆಗ್ಲಿ, ಕಾರಿಂದ 4 ವೀಲರ್ ಮತ್ತು Four wheeler ಸಿಗ್ತಾವ.
Only four wheeler only.
ಹಾ, ಓನ್ಲಿ ಫೋರ್. ಇವ್ರ ಶಾಪ್ ಒಳಗೆ ಏನೈತ್ಲ, ಇವ್ರ ಶಾಪ್ ಒಳಗೆ ಫೋರ್ ವೀಲರ್ಗೆ ಸಂಬಂಧಪಟ್ಟದ್ದು ಎಲ್ಲ ಸಾಮಾನುಗಳು ಸಿಗ್ತಾವ. ನೀವು ಬಂದ್ ಭೇಟಿ ಆಗ್ರಿ. ನೋಡ್ರಿ ಇಲ್ಲಿ. ಈಗ ನಿಮ್ಗೆ ಯಾವ ನಿಮ್ ಗಾಡಿಗಳು ಡ್ಯಾಮೇಜ್ ಆತು, ಏನಾತು ಎಲ್ಲ ನಿಮ್ಗೆ ಅದು ಕ್ವಾಲಿಟಿ ಇದ್ದು ಅಂತದ ಇವ್ರು ತಗೊಂಡಿರ್ತಾರ. ಅದನ್ನ ನಿಮಗೆ ಬೇಕಾದ್ರೆ ಸೇಲ್ ಮಾಡ್ತಾರ ಅವ್ರು. ಅವ್ರು ನೋಡಿ
ಅದು ಇಂಜನ್ ಫಿಟ್ ಮಾಡಿ ಕೊಡ್ತೇವೆ, ಚಾಲು ಮಾಡಿ ಕೊಡ್ತೇವೆ.
ಚೇಂಜ್ ಆಫರ್ ಅನ್ನೋದು ಐತಿ.
ಎಂಜಿನ್ ಫಿಟ್ ಮಾಡ್ಕೊಡ್ತಾರಂತ.
ಚಾಲು ಮಾಡಿ.
ಚೇಂಜ್ ಆಫರ್ನಾಗ ಐತ್ರಿ.
ಎಕ್ಸ್ಚೇಂಜ್ನು ಮಾಡ್ಕೋತಾರ ಗಾಡಿಗಳು. ಆಮೇಲೆ ಡ್ಯಾಮೇಜ್ ಗಾಡಿಗಳು ತಗೋತೀರಿ.
ತಗೊಂಡು.
ಹಿಂಗೈತ್ ಸ್ನೇಹಿತರೆ. ಆಮೇಲೆ scrap ಗಾಡಿಗಳು ತಗೋತೀರಿ.
ತಗೊಂಡು.
ಹಿಂಗೈತ್ ನೋಡಿ ಸ್ನೇಹಿತರೆ. ನೋಡಿ ಬರೋನ್ ಬರ್ರಿ ಇವ್ರ ಶಾಪ್ ಒಂದ್ಸಲ ಹಿಂಗ್ ಹೋಗಿ ಬರ್ರಿ.
ಎಲ್ಲ ಐಟಮ್ಸ್ ಐತಿ.
ಇವೆಲ್ಲ ಐಟಮ್ಗಳು, ಇವೆಲ್ಲ ಸೆಕೆಂಡ್ ಹ್ಯಾಂಡ್ ಐಟಮ್ಗಳು ಸೇಲ್ ಆಗೋ ಇವೆಲ್ಲ ರೀ.
ಇಂಜನ್ ವಗೇರ ಅದು ರೈಡ್ರ ಕಂಡೆನ್ಸರ್ ಎಲ್ಲ ಇರ್ತೈತ್ರಿ ಒಳಗಡೆ.
ಓಕೆ, ಇನೋವಾದ ಅದು ಎಲ್ಲ ಸಿಗ್ತಾವ್ರಿ.
ಓಪನ್ ಮಾಡ್ರಿ.
ಹಾ.
ಓಕೆ, ನೋಡಿ ಸ್ನೇಹಿತರೆ, ಎಂಜಿನ್ ಅದು ಎಲ್ಲ ಬೇಕಂದ್ರೆ ಸಿಗ್ತಾವ ನಿಮಗೆ. ಹೆವಿ ಏನ್ರ ಆಕ್ಸಿಡೆಂಟ್ ಅದು ಆಗಿತ್ತಂದ್ರೆ, ಎಲ್ಲಾರು ಹೊಸ ತಗೊಳಕ್ ಆಗುದಿಲ್ಲ ಅಂತಂದ್ರೆ ಇಲ್ಲಿ ಬಂದು ನೀವು ಭೇಟಿಯಾಗಿ ನಿಮ್ ಗಾಡಿ ಫಿಟ್ಟು ಮಾಡ್ಕೊಡ್ತಾರ ಅವ್ರು. ಫಿಟ್ಟು ಮಾಡ್ಕೊಡ್ತಾರಲ್ಲ ಸರ್? ಫಿಟ್ನು ಮಾಡ್ಕೊಡ್ತೀರಿ, ಫಿಟ್ಟು ಮಾಡ್ಕೊಡ್ತೀರಿ. ಸ್ನೇಹಿತರು, ಬಂದ್ ಒಂದ್ಸಲ ಭೇಟಿ ಆಗ್ರಿ. ಕಡಿಮೆ ರೊಕ್ಕದೊಳಗೆ ನಿಮ್ದೆಲ್ಲ ಕೆಲಸ ಆಗ್ಬಿಡ್ತಾವ. ಈ ಏರಿಯಾಕ್ಕೆ ಏನಂತ ಕರೀತಾರ್ರಿ?
Karwar road.
Karwar road biggest scrap yard.
National, Hussain national ಅಂತ ಹಾಕ್ರಿ.
Okay, Hussain national scrap yard. Okay, ನೋಡಿ ಸ್ನೇಹಿತರೆ, ಹಿಂಗ ಗಾಡಿಗಳೆಲ್ಲ ಅದಾವ ಇಲ್ಲಿ ನೋಡ್ರಿ. ಕ್ಯಾ ಬಾತ್ ಹೇ. ಹಿಂದಿನ ವಿಡಿಯೋ ಅದ್ಭುತವಾಗಿ ನೀವು ಯಶಸ್ಸುಗೊಳಿಸಿರೋ ಸ್ನೇಹಿತರೆ, ನಿಮಗೆ ಮತ್ತೆ ಅನುಕೂಲ ಆಗುವಂತ ವಿಡಿಯೋ ಸಲುವಾಗಿ ನಾ ಬಂದೇನಿ. ನೋಡ್ರಿ ಇಲ್ಲಿ. ಯಾವುದೇ ಗಾಡಿಗಳ್ದು ನಿಮಗೆ ಏನೋ ಐಟಮ್ ಬೇಕಂದ್ರು ನಿಮಗೆಲ್ಲ ಹಾಕಿ ಫಿಟ್ ಮಾಡಿ ಕೊಡ್ತಾರ, ಇನ್ನೂ ತೊಂದರೆ ಆಗದಂಗೆ. ನೋಡ್ರಿ ಇಲ್ಲಿ ಅಂಬಾಸೆಡರ್ನು ಐತ್ ನೋಡ್ರಿ ಇಲ್ಲಿ. ವಾ, ಇದ್ ಯಾವ ಗಾಡಿ ರೀಪ ಇದು? ಇದ್ಯಾವ ಗಾಡಿ ರೀ ಇದು? ಇಲ್ಲ ಐತ್ಲಾ ಎಲ್ಲೋ ಚಾಲೋ ಐತದ? ಅಮಿತಾಬ್ ಬಚ್ಚನ್ ಅದ ಚಾಲೋ ಐತಿ. ಏನ್ ಪ್ರೈಸ್ ರೀ ಅದ್ರದ್ದು? ನಿಮ್ ಸಲುವಾಗಿ ಮಾಡ್ಕೊಳವ್ರ, ನಿಮ್ಮ ಓನ್ ಅಡ್ಡಾಡಕ.
ಹಾ.
ಭಾರಿ ಚಂದ ಗಾಡಿ ರೀ ಅದ್ ಮೊದ್ಲಿಂದ ಮಸ್ತ್ ಅದ ನೋಡಿದೆ. ಎಷ್ಟನೇ ಇಸ್ವಿ ಇದ್ರಿಪ್ಪ ಅದ್ ಗಾಡಿ?
ಅದ ಸರ್, ಅದು 35.
ವರ್ಷದ ಹಿಂದಿಂದ. ಓಕೆ, 35 ವರ್ಷದ ಹಿಂದಿನ ಗಾಡಿ ನೋಡಿ ಸ್ನೇಹಿತರೆ, ಗಾಡಿ ಹೆಂಗೈತಿ. ಒಟ್ ರನ್ನಿಂಗ್ ಕಂಡೀಷನ್ ಮಾಡ್ಬೋದು ಇದನ್ನ.
ಚಾಲೂ ಐತ್ರಿ.
ಚಾಲೋ ಐತಿ ಗಾಡಿ. ಯಾ ಬಾತ್ ಹೈ.
ನೀವು ಮಾಡಿಫೈ ಮಾಡ್ಬೇಕ್ರಿ ಅದು.
ಅದ ರೀ, ಮೋಡಿಫೈ ಮಾಡ್ರೆ ಸೂಪರ್ ಆಕೈತಿ ಗಾಡಿದ. ಅಂದಾಜ್ ಎಷ್ಟ್ ಅಮೌಂಟ್ನಾಗ ರೆಡಿ ಆಗ್ತೈತಿ ಗಾಡಿ ರೀ ಇದು?
1,20,000.
Total running. ನೋಡಿ ಸ್ನೇಹಿತರೆ, ಇಲ್ಲೇ ಹುಬ್ಳಿ ಒಳಗ್ ಮಾಡ್ತಾರ್ರಿ?
ಈಗ ಮಾಡ್ತಾರ.
ನೀವ ಮಾಡ್ತೀರಿ? ಹೌದಾ ಸ್ನೇಹಿತರೆ? ಸ್ನೇಹಿತರೆ, ಅಮಿತಾಬ್ ಬಚ್ಚನ್ ನೋಡ್ರಿ ಇದು ಮೊದ್ಲಿಂದ ನೋಡ್ರಿ. ಯಾ ಬಾತ್ ಹೈ. ಇದು ರೆಡಿ ಆಗಿ ಇನ್ 1,20,000 ಮಟ ಆಗ್ತೈತಿ. ಚೊಕ್ಕ ಏಕ್ದಮ್ ಕಂಡೀಷನ್.
1.5 ಲಕ್ಷ.
1.5 ಲಕ್ಷ ಮಟ ಬರ್ತೈತ್ರಿ.
ನೋಡ್ರಿ ಇಲ್ಲಿ. ಒಂದ್ 35-40 ವರ್ಷದ ಹಿಂದಿನ ಗಾಡಿ ಬಿಡ್ರಿ ಅದು. ಓಕೆ ಸ್ನೇಹಿತರೆ, ನೋಡ್ರಿ ಇಲ್ಲಿ ಹಿಂಗೆಲ್ಲ ಅದಾವ, ಎಲ್ಲಾ ಐಟಮ್ಗಳು ಸಿಗ್ತಾವ ನಿಮಗೆ ಇವ್ರ ಕಡೆ. ನಿಮ್ಮ ಹೆಸರು ಹೇಳ್ರಿ ಸರ್ ಇನ್ನೊಮ್ಮೆ.
ಹುಸೇನ್ ನ್ಯಾಷನಲ್.
ನಿಮ್ದು ಕಾರ್ಡ್ ಇದ್ರೆ ಕಾರ್ಡ್ ಕೊಡ್ರಿ, ನಂಬರ್ ಇದ್ರೆ ನಂಬರ್ ಕೊಡ್ರಿ, ಎರಡು ಹಾಕ್ತೇನಿ.
ನಂಬರ್ ಕೊಡ್ರಿ.
ನಂಬರ್ ಕೊಡ್ರಿ ಅಂದ್ರೆ ಯಾರ ಫೋನ್ ಮಾಡಿ ಬರೋರ್ ಇದ್ರೆ ಬರ್ತಾರ ಫೋನ್ ಮಾಡಿ.
ಆಯ್ತು ಸರ್.
ಓಕೆ, ಹಿಂಗ ಸ್ನೇಹಿತರೆ ಎಲ್ಲ ಗಾಡಿಗಳು, ಯಾಕಂದ್ರೆ ಭಾಳ ಮಂದಿಗೆ ಹೊಸ ತಗೊಳಕ್ ಆಗಂಗಿಲ್ಲಲ್ಲ, ಅಂಥವ್ರು ಇಲ್ಲಿ ಬಂದು ಭೇಟಿ ಆಗ್ಬೋದು. ಇವೆಲ್ಲ ಅದಾವಲ್ಲ ಕಾರಿನ ಐಟಮ್ಗಳು, ಚಲೋ ಚಲೋ ಐಟಮ್ಗಳೆಲ್ಲ ತೆಗೆದು ನಿಮಗೆ ಸೇಲ್ ಮಾಡ್ತಾರೆ. ನೋಡ್ರಿ ಇಲ್ಲಿ ಬ್ರೇಕ್ ಲೈಟ್. ಅದು ಕೋಟೆ ಕಟ್ಟದಂಗೆ ಕಟ್ಬಿಟ್ಟಿರಿ ನೀವು. ಇದು ಬೆಸ್ಟ್ ನೋಡ್ರಿ, ಚೀಪ್ ಅಂಡ್ ಬೆಸ್ಟ್ ಇದೆ. ತಗಡಿಂದ ಕಾಂಪೌಂಡ್ ಕಟ್ಟಿದೆ, ಅದ್ ಕಟ್ಟಿದೆ, ಅವಶ್ಯಕತೆನೇ ಇಲ್ಲ. ಓಕೆ ಸರ, ನಿಮ್ದು ನಂಬರ್ ಒಂದು ಹೇಳ್ರಿ, ಇಲ್ಲಿ ಕಾರ್ಡು ಕೊಡ್ರಿ.
ಕಾರ್ಡ್ ಇದು ಮುಗ ಖಾಲಿ ಆಗಿತ್ತು ರೀ.
ಹಾ, ನಂಬರ್ ಹೇಳ್ಬಿಡ್ರಿ.
7996216828.
ಓಕೆ, ಇದ್ ನಂಬರಿಗೆ ಕಾಲ್ ಮಾಡಿದ್ರಿ ಅಂದ್ರೆ ಇವ್ರಿಗೆ ಬರ್ತೈತಿ. ನೀವು ಇವ್ರಿಗೆ ಕಾಲ್ ಮಾಡಿ ಬಂದು ಲಿಸ್ಟ್ ಮಾಡ್ಕೊಂಡು ನೀವು ಬಂದ್ ಭೇಟಿ ಆಗ್ರಿ. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಹೋಗೋಣ ಈಗ. ಸ್ನೇಹಿತರೆ, ಈಗ ಆ ಮಾರ್ಕೆಟಿಂದ ಮುಗಿಸ್ಕೊಂಡು ಇಲ್ಲಿ ಬಂದೇವ್ ನಾವು. ಇಲ್ಲಿ ನಮ್ಮ ಒಬ್ರು ಸಬ್ಸ್ಕ್ರೈಬರ್ ಸಿಕ್ಕಾರ ನೋಡ್ರಿ. ಇಲ್ಲಿ ಮೊನ್ನೆ ನೂರಾನಿ ಮಾರ್ಕೆಟಿಂದ ಒಂದನೇ ಪಾರ್ಟ್ ನೋಡಿದ್ರಲ್ಲ, ಅದ್ರಾಗಿನ ಅವ್ರದ್ದು. ಓಕೆ, ಇದ ಯಾವತ್ ಸ್ಟಾರ್ಟ್ ಇರ್ತೈತಿ, ಯಾವತ್ ಬಂದಿರ್ತೈತಿ ಸರ್ ಇದ?
ಇದೆ ಸರ್.
ಹಾ.
ಇದು ಸೋಮವಾರದಿಂದ ಶನಿವಾರ ಚಾಲು ಇರ್ತದೆ ಸೌಕರ್ಯ.
ಹಾ ರೀ, ಸಂಡೇ.
ಸಂಡೇ ছুটি ಇರ್ತದೆ ಸೌಕರ್ಯ.
ಓಕೆ ಓಕೆ, ನಿಮ್ ಕಡೆ ಏನೇನ್ ಸಿಗ್ತಾವ್ರಿ?
ಕಡೆ Bolero, jeep, Tata AC, Trax, Tata Sumo, 207.
ಎಲ್ಲಾ ಐಟಮ್. ಹಾ. ಓಕೆ.
ಹೊಸದನ್ನು ಸಿಗ್ತದೆ ಸೌಕರ್ಯ, ಹಳೇದನ್ನು ಸಿಗ್ತೈತೆ.
ಹೊಸ ಐಟಮ್ ಸಿಗ್ತಾವ, ಹಳೆ ಐಟಮ್ ಸಿಗ್ತಾವ. ಓಕೆ, ನೋಡ್ರಿ ಇವೆಲ್ಲ ಹೌದಿವು. ಇದ ನೋಡ್ರಿ ಇಲ್ಲಿ ಕಾರುಗಳದು scrap ಆಗಿದ್ದು ಚಲೋ ಚಲೋ ಐಟಮ್ ಎಲ್ಲ ತಕೊಂಡ ಇದನ್ ಮಾಡ್ತಾರೆ ಸ್ನೇಹಿತರೆ.